ये बात हमें महसूस हो रही है। इश्क नबी को सीने में बसा कर जब दम लेंगे, इश्क नबी को सीने में बसा कर दम लेंगे, गुस्ताखान रसूल को मिटा कर दम लेंगे इंशाअल्लाह।
ರಾಮಗಿರಿ ಮಹಾರಾಜರಿಂದ ಪ್ರವಾದಿ ಮೊಹಮ್ಮದರ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆಗಳು ಮತ್ತು ಧರ್ಮ ನಿಂದನೆ ಖಂಡನೀಯ. ಪ್ರವಾದಿ ಮೊಹಮ್ಮದ್ ಮತ್ತು ಇಸ್ಲಾಂ ಧರ್ಮದ ವಿರುದ್ಧ ರಾಮಗಿರಿ ಮಹಾರಾಜರು ಮಾಡಿದ ಪ್ರಚೋದಕ ಮತ್ತು ಅತ್ಯಂತ ಆಕ್ಷೇಪಾರ್ಹ ಹೇಳಿಕೆಗಳ ಬಗ್ಗೆ ಮಹಲಿಂಗಪುರದ ಜನರು ಆಳವಾದ ಕಳವಳ ಮತ್ತು ತೀವ್ರ ಖಂಡನೆಯನ್ನ ವ್ಯಕ್ತಪಡಿಸಿದರು. ನಾಸಿಕ ಜಿಲ್ಲೆಯ ಸಿನ್ನಾರ ತಾಲೂಕಿನಲ್ಲಿ ಕಾಪಾನ್ಸಲೆ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ಈ ಹೇಳಿಕೆಯನ್ನ ವಿಡಿಯೋದಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಈ ಟೀಕೆಗಳ ವಿಷಯವು ಮುಸ್ಲಿಮರ ಧಾರ್ಮಿಕ ಭಾವನೆಗಳು ಹಾಳು ಮಾಡುವ ಮತ್ತು ಕೋಮು ವೈಷಮ್ಯವನ್ನ ಪ್ರಚೋದಿಸುವ ಅಬ್ಬರದ ಪ್ರಯತ್ನವಾಗಿದೆ. ಹೀಗಾಗಿ ಈ ನಾಚಿಕೆಗೇಡಿನ ಕ್ರಮವು ಭಾರತೀಯ ದಂಡ ಸಂಹಿತೆ ಹದಿನೆಂಟುನೂರ ಅರವತ್ತರ ಸೆಕ್ಷನ್ ಎರಡ್ನೂರ ತೊಂಬತ್ತ ಐದು ಎ ಅಡಿಯಲ್ಲಿ ಬರುತ್ತದೆ. ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಎರಡ್ನೂರ ತೊಂಬತ್ತ ಐದು ಎಯು ಉದ್ದೇಶಪೂರ್ವಕ ಮತ್ತು ದುರುದ್ದೇಶಪೂರಿತ ಕೃತ್ಯಗಳಿಗೆ ಶಿಕ್ಷೆಯನ್ನ ನೀಡುತ್ತದೆ. ಅದು ಯಾವುದೇ ಮಾರ್ಗದ ಧಾರ್ಮಿಕ ಭಾವನೆಗಳನ್ನ, ಅದರ ಅಧರ್ಮ ಅಥವಾ ಧಾರ್ಮಿಕ ನಂಬಿಕೆಗಳನ್ನ ಅವಮಾನಿಸುವ ಮೂಲಕ ಆಕ್ರೋಶವನ್ನ ಉಂಟು ಮಾಡುತ್ತದೆ. ಇದು ಭಾರತದಲ್ಲಿ ದ್ವೇಷ ಭಾಷಣ ಕಾನೂನುಗಳಲ್ಲಿ ಒಂದಾಗಿದೆ. ಈ ಕಾನೂನು ಭಾರತದಲ್ಲಿ ಎಲ್ಲ ಧರ್ಮಗಳ ವಿರುದ್ಧ ಧರ್ಮ ನಿಂದನೆಯನ್ನ ನಿಷೇಧಿಸುತ್ತದೆ. ಭಾರತದ ಯಾವುದೇ ವರ್ಗದ ನಾಗರಿಕ ಧಾರ್ಮಿಕ ನಂಬಿಕೆಗಳನ್ನ ಉದ್ದೇಶಪೂರ್ವಕವಾಗಿ ಮತ್ತು ದುರುದ್ದೇಶಪೂರ್ವಕವಾಗಿ ಅಪಮಾನಿಸುವ ಅಥವಾ ಅವಮಾನಿಸುವ ಪ್ರಯತ್ನಿಸುವ ಯಾರಾದರೂ ಜೈಲಿಗೆ ಶಿಕ್ಷೆಗೆ ಗುರಿಯಾಗಬಹುದು. ಪ್ರವಾದಿ ಮುಹಮ್ಮದ್ ಅವರು ಇಸ್ಲಾಂನಲ್ಲಿ ಅಪಾರ ಪ್ರಾಮುಖ್ಯತೆಯನ್ನ ಹೊಂದಿದ್ದಾರೆ ಮತ್ತು ಅವರ ಕಡೆಗೆ ಯಾವುದೇ ಕ್ರಿಯೆ ಅಥವಾ ಧರ್ಮ ನಿಂದನೆಯು ಪ್ರಪಂಚದಾದ್ಯಂತ ಮುಸ್ಲಿಮರನ್ನ ಆಳವಾಗಿ ದುಃಖಿಸುತ್ತದೆ. ರಾಮಗಿರಿ ಮಹಾರಾಜರು ನೀಡಿರುವ ಪ್ರಚೋದನಕಾರಿ ಹೇಳಿಕೆಗಳು ಸ್ವೀಕಾರಾರ್ಹವಲ್ಲ ಮತ್ತು ಕೋಮು ಸೌಹಾರ್ದತೆಗೆ ಧಕ್ಕೆ ತರುತ್ತದೆ. ಕಾನೂನನ್ನ ಎತ್ತಿ ಹಿಡಿಯಲು ಮತ್ತು ಮತ್ತಷ್ಟು ಕೋಮು ಉದ್ವಿಗ್ನತೆಯನ್ನ ತಡೆಯಲು ಅವರ ಬಂಧನ ಸೇರಿದಂತೆ ಅವರ ವಿರುದ್ಧ ತಕ್ಷಣ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ನಾವು ಸರ್ಕಾರವನ್ನ ಒತ್ತಾಯಿಸುತ್ತೇವೆ. ಈ ನಿರ್ಣಾಯಕ ವಿಷಯಕ್ಕೆ ನಿಮ್ಮ ಗಮನಕ್ಕೆ ಧನ್ಯವಾದಗಳು. ಈ ಸಮಸ್ಯೆಗಳನ್ನ ಪರಿಹರಿಸಲು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದು ಎಂದು ನಾವು ನಂಬುತ್ತೇವೆ ಎಂದು ಮುಖ್ಯಾಧಿಕಾರಿಗಳು, ಪುರಸಭೆ ಕಾರ್ಯಾಲಯ, ಮಹಾಲಿಂಗಪುರ ಇವರ ಮೂಲಕ ರಾಷ್ಟ್ರಪತಿಗೆ ಮನವಿಯನ್ನ ಸಲ್ಲಿಸಿದರು.